ಕೇಂದ್ರವನ್ನು ಹುಬ್ಬಳ್ಳಿಗೆ ಸ್ಥಳಾಂತರ ಮಾಡಿದ ದುಷ್ಟಶಕ್ತಿಗೆ ಆಧಾರ್ ಕೇಂದ್ರ ಆಧಾರ್ ಕೇಂದ್ರ ಆಧಾರ್ ಕೇಂದ್ರ ಬೇಕೇ ಬೇಕು.
ಆಧಾರ್ ಕೇಂದ್ರ ಸ್ಥಳಾಂತರ ವಿರೋಧಿಸಿ ಪ್ರತಿಭಟನೆ. ಇಂಡಿಪೆಂಡೆಂಟ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. ಧಾರವಾಡ ಆಧಾರ್ ಸೇವಾ ಕೇಂದ್ರವನ್ನ ಹುಬ್ಬಳ್ಳಿಗೆ ಸ್ಥಳಾಂತರ ಮಾಡಿರುವುದನ್ನು ವಿರೋಧಿಸಿ ಧಾರವಾಡ ಧ್ವನಿ ಸಂಘಟನೆ ಹಾಗೂ ಪಕ್ಷಾತೀತ ಹೋರಾಟ ಸಮಿತಿಯಿಂದ ನಿನ್ನೆ ಪ್ರತಿಭಟನೆಯನ್ನ ನಡೆಸಲಾಯಿತು. ಕಿತ್ತೂರು ಚೆನ್ನಮ್ಮ ಉದ್ಯಾನವನ ಹತ್ತಿರ ಮಂಡಿ ಪ್ಲಾಜಾದಿಂದ ಪ್ರತಿಭಟನಾ ಮೆರವಣಿಗೆ ಆರಂಭಿಸಿದ ಪ್ರತಿಭಟನಾಕಾರರು ಜಿಲ್ಲಾಧಿಕಾರಿ ಕಚೇರಿ ಎದುರು ಸಮಾವೇಶಗೊಂಡು ಕೆಲ ಹೊತ್ತು ಪ್ರತಿಭಟನೆ ನಡೆಸಿ ಜಿಲ್ಲಾಧಿಕಾರಿ ಕಚೇರಿ ಸಿಬ್ಬಂದಿಗೆ ಮನವಿ ಪತ್ರವನ್ನ ಸಲ್ಲಿಸಿದರು. ಧಾರವಾಡ ಧ್ವನಿ ಅಧ್ಯಕ್ಷ ಈಶ್ವರ್ ಶಿವಳ್ಳಿರವರು ಮಾತನಾಡಿ, ಹೊಸ ಆಧಾರ್, ಹೊಸ ಸೇರ್ಪಡೆ, ತಿದ್ದುಪಡಿ, ವಿಳಾಸ ಮತ್ತು ಮೊಬೈಲ್ ನಂಬರ್ ಬದಲಾವಣೆಗೆ ನೂರಾರು ಜನರು ಕೇಂದ್ರಕ್ಕೆ ಆಗಮಿಸುತ್ತಿದ್ದರು. ಕೇಂದ್ರ ಸ್ಥಳಾಂತರದಿಂದ ಜನರಿಗೆ ತೊಂದರೆಯಾಗಿದೆ ಎಂದು ದೂರಿದರು. ನವೆಂಬರ್ನಲ್ಲೇ ಆಧಾರ್ ಕೇಂದ್ರವನ್ನ ಹುಬ್ಬಳ್ಳಿ ಕೇಶವಪುರಕ್ಕೆ ಸ್ಥಳಾಂತರ ಮಾಡಿದ್ದು ಖಂಡನೀಯ. ಅಂಚೆ ಕಚೇರಿಯ ಸೈಬರ್ ಕೇಂದ್ರಗಳಲ್ಲೂ ಆಧಾರ್ ಸೇವೆ ಲಭಿಸುತ್ತವೆ, ಆದರೆ ಸೇವೆಗೆ ಅಧಿಕ ಹಣ ವಸೂಲಿ ಮಾಡುತ್ತಾರೆ. ಆದ್ರಿಂದ ತಕ್ಷಣವೇ ಆಧಾರ್ ಕೇಂದ್ರವನ್ನ ಧಾರವಾಡದಲ್ಲಿ ಆರಂಭಿಸಬೇಕು, ಇಲ್ಲದಿದ್ರೆ ಹೋರಾಟ ಮಾಡಲಾಗುವುದು ಎಂದು ಎಚ್ಚರಿಸಿದರು. ಪಕ್ಷಾತೀತ ಹೋರಾಟ ಸಮಿತಿಯ ಬಸವರಾಜ್ ಜಾಧವ್, ಗೌರಮ್ಮ ಬಲೋಗಿ, ಶಿವಾನಂದ್ ಕವಳಿ, ಮಂಜು ನಡಟ್ಟಿ, ಸಂತೋಷ್ ಪಟ್ಟಣಶೆಟ್ಟಿ, ಭೀಮಪ್ಪ ಕಸಾಯಿ, ಶರಣ್ಗೌಡ ಗಿರಡ್ಡಿ, ವೆಂಕಟೇಶ್ ರಾಯ್ಕರ್, ಬಸವರಾಜ್ ಪೋಮೋಜಿ, ಪರಮೇಶ್ವರ್ ಉಳ್ಳನ್ನವರ್, ಸುರೇಖಾ ಪೂಜಾರ್, ರಾಜೇಶ್ ಮನಗುಂಡಿ, ಶೇಖಪ್ಪ ಕಟ್ಟಿಮನಿ, ದೀಪಕ್ ಚಿಂಚೂರೆ, ಗೀತಾ ಥಾಂಸಿ ಸೇರಿದಂತೆ ಅನೇಕರು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು.
ನಮ್ಮ ಧಾರವಾಡ ಮಂಡಿ ಪ್ಲಾಜಾದಲ್ಲಿ ಇರುವಂತಹ ಆಧಾರ್ ಕೇಂದ್ರವನ್ನು ಹುಬ್ಬಳ್ಳಿಗೆ ಸ್ಥಳಾಂತರವನ್ನು ಮಾಡಿದ್ದಾರೆ. ಆ ಸ್ಥಳಾಂತರ ಮಾಡಿದಂಥ ದುಷ್ಟ ಶಕ್ತಿ ಏನ ಅದಾವೋ ಅವಕ್ಕೆ ನಾವು ಧಾರವಾಡ ಧ್ವನಿಯಿಂದ ಹಾಗೂ ಪಕ್ಷಾತೀತ ಹೋರಾಟ ಸಮಿತಿಯಿಂದ ನಾವು ಸಂಪೂರ್ಣವಾಗಿ ಖಂಡನೆಯನ್ನು ಮಾಡ್ತಾ ಇದ್ದೇವೆ. ಈಗ ಆದಷ್ಟು ಧಾರವಾಡ ಕೇಂದ್ರಾಡಳಿತ ಪ್ರದೇಶ ಇರುವುದರಿಂದ ಅದನ್ನು ಕೇಂದ್ರವನ್ನು, ಆಧಾರ್ ಕೇಂದ್ರವನ್ನು ಧಾರವಾಡಕ್ಕೆ ತಂದು ಮತ್ತೆ ಇಲ್ಲೇ ಚಾಲನೆಯನ್ನು ಕೊಡ್ಬೇಕಂತೇಳಿ ನಾ ಈ ಮೂಲಕ ಎಲ್ಲ ಅಧಿಕಾರಿಗಳಲ್ಲಿ, ಎಲ್ಲ ನಮ್ಮ ಪ್ರತಿನಿಧಿಗಳಲ್ಲಿ ಕೇಳ್ತಾ ಇದ್ದೇನೆ. ಅದೇ ರೀತಿಯಾದಂಥ ಈ ಧಾರವಾಡಕ್ಕೆ ಆ ಆಧಾರ್ ಕೇಂದ್ರ ಆಗದೇ ಇದ್ರೆ ನಮ್ಮ ಧಾರವಾಡ ಧ್ವನಿ ಮತ್ತು ಪಕ್ಷಾತೀತ ಹೋರಾಟ ಸಮಿತಿಯಿಂದ ನಾವು ಉಗ್ರವಾಗಿ ಹೋರಾಟವನ್ನು ಹಮ್ಮಿಕೊಂತೇವೆ ಅಂತೇಳಿ ಈ ಮೂಲಕ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಧನ್ಯವಾದಗಳು.
ಆಧಾರ್ ಕಾರ್ಡ್ದ ಧಾರವಾಡದಾಗಿದ್ದಂಥ ಕೇಂದ್ರ ಹುಬ್ಬಳ್ಳಿಗೆ ಶಿಫ್ಟ್ ಮಾಡಕತ್ತಾರ ಪ್ರಹ್ಲಾದ್ ಜೋಶಿ. ಪ್ರಹ್ಲಾದ್ ಜೋಶಿ ಅವ್ರಿಗೆ ಗೊತ್ತಿಲ್ಲ, ಧಾರವಾಡದವ್ರು ಓಟ್ ಹಾಕ್ಯಾರಿಲ್ಲ ಅವ್ರಿಗೆ. ಮತ್ತು ಧಾರವಾಡ ಜನತೆಗೆ ಯಾಕೆ ತ್ರಾಸ ಕೊಡ್ತಾರ ಅವ್ರು? ಮತ್ತು ಇಲ್ಲಿದ್ದಂಥ ಬೆಲ್ಲ ಶಾಸಕರು ಏನು ಮಾಡಕತ್ತಾರ? ಬರೀ ಶೋರೂಮ್ ಹೆಚ್ಚಿಗೆ ಮಾಡ್ಕೊಂತ ಹೋದ್ರ ಜನರ ಸಮಸ್ಯೆ ಬಗೆಹರಿಸ್ಬೇಕು. ಅದಕ್ಕೆ ಇವತ್ತು ಮನವಿ ಕೊಟ್ಟೇವಿ ಸಾಂಕೇತಿಕವಾಗಿ. ಅದಾಗ್ಲಿಲ್ಲ ಅಂದ್ರೆ ದೊಡ್ಡ ದೊಡ್ಡ ಪ್ರಮಾಣದಾಗ ಮಾಡ್ತೀವಿ.
ನಾವು ಧಾರವಾಡದ ಆಧಾರ್ ಕೇಂದ್ರವನ್ನು ಹುಬ್ಳಿಗೆ ಶಿಫ್ಟ್ ಮಾಡಿದ್ದಾರೆ. ಆ ವಿಷಯಕ್ಕೆ ಸಂಬಂಧಪಟ್ಟಂಗೆ ಇವತ್ತು ನಮ್ಮ ಧಾರವಾಡ ಧ್ವನಿ ಇರ್ಬೋದು, ಪಕ್ಷಾತೀತವಾಗಿ ಮತ್ತು ದಲಿತ ಸಂಘರ್ಷ ಸಮಿತಿ ವತಿಯಿಂದ ಹಿಡ್ಕೊಂಡು ಎಲ್ಲರೂ ಕೂಡಿಸಿ ಹೋರಾಟವನ್ನು ಮಾಡಿದ್ದೇವೆ. ಇವತ್ತೇನು ಕೇಂದ್ರ ಸ್ಥಳವಾದಂಥ ಧಾರವಾಡದಲ್ಲಿ ಕೇಂದ್ರ ಕಚೇರಿ ಇರಬೇಕಾಗಿತ್ತು ಆಧಾರ್ ಕೇಂದ್ರದ್ದು, ಅದನ್ನು ತಾಲೂಕು ಮಟ್ಟದಾಗ ತೊಗೊಂಡ್ರೆ ಅಂದ್ರೆ ಧಾರವಾಡನ ಕಸುವ ಅಂದ್ರೆ ಧಾರವಾಡ ಕಸುವ ಕಡಿಮೆ ಮಾಡತ್ತಾರ ಇವತ್ತು. ಇವತ್ತು ಯಾರು ಮಾಡತ್ತಾರ ಅನ್ನೋದು ಗೊತ್ತಿಲ್ಲ. ದಯವಿಟ್ಟು ಕೇಂದ್ರ ಸಚಿವರು ಒಂದು ಮಾತು ಹೇಳಕ್ಕೆ ಇಚ್ಛೆ ಪಡ್ತೀನಿ. ಕಳೆದ ದಿನಗಳಲ್ಲಿ ನೀವು ಧಾರವಾಡಕ್ಕೆ ಎರಡು ಆಧಾರ್ ಕೇಂದ್ರಗಳನ್ನ ತಂದಿದ್ರಿ ಧಾರವಾಡ ಜಿಲ್ಲೆಗೆ. ಅದು ಒಂದು ಹುಬ್ಳಿಗಿತ್ತು, ಒಂದು ಧಾರವಾಡಕ್ಕಿತ್ತು. ಆದರೆ ಇವತ್ತು ಒಂದೇ ಕಚೇರಿ, ಎರಡೂ ಕಚೇರಿಯನ್ನು ಹುಬ್ಳಿಗೆ ಒಯ್ಯುವಂಥ ಕೆಲಸ ಮಾಡಿದಿರಿ. ದಯವಿಟ್ಟು ತಾವು ಕೇಂದ್ರ ಸಚಿವರು ದಯವಿಟ್ಟು ಇದನ್ನು ಮುತುವರ್ಜಿ ವಹಿಸಿ ಧಾರವಾಡ ಜನತೆಗೂ ಅನುಕೂಲ ಮಾಡೋದು. ಧಾರವಾಡದವರು ನಿಮ್ಮಾರ, ಹುಬ್ಳಿಯವರು ನಿಮ್ಮಾರ, ನಾವೆಲ್ಲರೂ ಭಾರತ ದೇಶದ ಪ್ರಜೆಗಳು ನಾವು. ಅದಕ್ಕೆ ದಯವಿಟ್ಟು ತಾವು ಹೆಚ್ಚಿನ ಉತ್ಸುಕರಾಗಿ ಧಾರವಾಡಕ್ಕನ ಕೇಂದ್ರ ಕಚೇರಿಯನ್ನು ಮಾಡಬೇಕು ಆಧಾರನ. ಯಾಕಂದ್ರೆ ಜೀವನದಾಗ ಆಧಾರನ ಆಧಾರ ಸ್ತಂಭವಾಗೈತೆ ನಮ್ದು ಎಲ್ಲರಿಗೆ. ಅದಕ್ಕೆ ದಯವಿಟ್ಟು ತಾ ಜನಪ್ರತಿನಿಧಿಗಳು, ರಾಜ್ಯ ಸ ರಾಜ್ಯ ಸಚಿವರು ಇರ್ಬೋದು ಮತ್ತು ಕೇಂದ್ರ ಸಚಿವರು ಇರ್ಬೋದು, ದಯವಿಟ್ಟು ಧಾರವಾಡಕ್ಕನ ಆಧಾರ್ ಕೇಂದ್ರವನ್ನು ಮರುಸ್ಥಾಪನೆ ಮಾಡ್ಬೇಕಂತೇಳಿ ತಮ್ಮಲ್ಲಿ ವಿನಂತಿಸ್ತೇನೆ.
ಇವತ್ತು ಎಲ್ಲ ನಾವು ಎಪ್ಪತ್ನಾಲ್ಕನೇ ಮತಕ್ಷೇತ್ರದಿಂದ ದೀಪಕ್ ಚಿಂಚೋರಿ ಅವರ ಅಧ್ಯಕ್ಷತೆಯಲ್ಲಿ ಇವತ್ತು ಒಂದು ನಾವು ಆ, ಏನ್ ಕಾರ್ಯ ಕಾರ್ಯಕ್ರಮ ಅಂತ ಹೇಳಕ್ ನಾ ಇಷ್ಟಪಡಂಗಿಲ್ಲ, ಇದೊಂದು ಪ್ರತಿಭಟನೆ. ಯಾಕಂದ್ರೆ ಇವತ್ತು ಎಂತ ಪರಿಸ್ಥಿತಿ ಬಂದೈತಿ ಅಂತ ಹೇಳಿದ್ರ ಎಲ್ಲಾ ಹೆಣ್ಮಕ್ಳಿಗೂ ಹೆಚ್ಚಾನ ಹೆಚ್ಚು ಹೆಣ್ಮಕ್ಳಿಗ ಇಲ್ಲಿ ಅನ್ಯಾಯ ಆಗಿರೋದು. ಎಷ್ಟೋ ಹೆಣ್ಮಕ್ಳು ಸಣ್ಣ ಮಕ್ಳು ಕರ್ಕೊಂಡು ಆಧಾರ್ ಕಾರ್ಡ್ ಚೇಂಜ್ ಮಾಡ್ಸಕ್ ಬಂದಿರ್ತಾರ, ಆಧಾರ್ ಕಾರ್ಡ್ ಮಾಡ್ಸಕ್ ಬಂದಿರ್ತಾರೆ, ತುಂಬಿ ಗರ್ಭಿಣಿಯವ್ರು ಬಂದಿರ್ತಾರ. ಅಂತದ್ರಲ್ಲಿ ಈ ಕೇಂದ್ರ ಸರ್ಕಾರದ ಏನಿದು ಧೋರಣೆ ಐತಲ್ಲ, ಇದು ತುಂಬಾ ಅನ್ಯಾಯವಾಗಿದೆ, ಹೆಣ್ಮಕ್ಳಿಗೆ ಬಹಳ ಅನ್ಯಾಯ ಆಗೈತಿ. ಅದ್ರ ವಿರುದ್ಧ ಇವತ್ತು ನಾವು ಡಿ ಸಿ ಕಚೇರಿ ಎದುರುಗಡೆ ಪ್ರತಿಭಟನೆಯನ್ನ ಹಮ್ಮಿಕೊಂಡೇವಿ. ಏನೇ ಆಗ್ಲಿ ನಮ್ಗೆ ಹೆಂಗ ಹುಬ್ಬಳ್ಳಿಗೆ ಅದನ್ನ ಸ್ಥಳಾಂತರ ಮಾಡ್ಯಾರ, ಆಸ್ it is ಧಾರವಾಡಕ್ಕದು ಆಧಾರ ಕೇಂದ್ರ ಬರಬೇಕು ಅಂತ ಹೇಳಿ ನಾ ಎಲ್ಲಾ ಹೆಣ್ಮಕ್ಳ ಪರವಾಗಿ ಇವತ್ತು ನಾವು ಸ್ಟ್ರೈಕ್ ಅಲ್ಲಿ ಪಾಲ್ಗೊಂಡು ನಾವು ಇದು ನಮ್ಗ ಅನ್ ಆಗ ನಮ್ಗ ಇದು ಆಗೋವರೆಗುನು ನ್ಯಾಯ ನ್ಯಾಯ ದೊರಕಿಸಿ ಕೊಡೋವರೆಗೂ ನಾವು ಇದನ್ನ ಹೋರಾಟ ನಿಲ್ಲಂಗಿಲ್ಲ, ತಪ್ಸಂಗಿಲ್ಲ. ಜಾಸ್ತಿ ಹೆಣ್ಮಕ್ಳಿಗೆ ಜಾಸ್ತಿ ಬಹಳ ತೊಂದರೆ ಆಗೈತಿ. ಅದಕ್ಕ ಈ ಮೂಲಕ ನಾವು ಪ್ರಹ್ಲಾದ್ ಜೋಶಿ ಅವರಿಗೆ ಹೇಳೋದ್ ಒಂದು ಎಚ್ಚರಿಕೆ ಗಂಟೆ ಕೊಡೋದ್ ಏನಪ್ಪಾ ಅಂತ ಹೇಳಿದ್ರೆ, ಆದಷ್ಟು ಜಲ್ದಿ ಅವರು ಎಚ್ಚೆತ್ಕೊಂಡು ಹುಬ್ಳಿಗೆ ಹೆಂಗ ಸ್ಥಳಾಂತರ ಮಾಡ್ಯಾರ ಆ ರೀತಿ ಧಾರವಾಡಕ್ ಮೊದ್ಲು ಯಾವ ರೀತಿ ಇತ್ತು ಆ ರೀತಿ ನಮ್ಗ ಆಧಾರ್ ಕಾರ್ಡ್ ಕಚೇರಿ ಬೇಕು ಅನ್ನೋದು ನಮ್ಮ ಮನವಿ.
ತಮ್ಮ ಹೆಸರು?
ನನ್ನ ಹೆಸರು ಗೀತಾ ತಾಂಶಿ ಅಂತೇಳಿ ಎಪ್ಪತ್ನಾಲ್ಕನೇ ಮತಕ್ಷೇತ್ರದ ಗ್ಯಾರಂಟಿ ಅಧ್ಯಕ್ಷಳಾಗಿದ್ದೀನಿ.
ಯಾವುದೇ ರಾಜಕೀಯ ಅಂದ್ರೆ ರಾಜಕೀಯದಿಂದ ಅಲ್ಲ, ಎಲ್ಲರೂ ಜನಸಾಮಾನ್ಯರು ಹಾಗೂ ಧಾರವಾಡ ಧ್ವನಿ ಹಾಗೂ ದಲಿತ ಸಂಘಟನೆಗಳು ಎಲ್ಲರೂ ಸೇರ್ಕೊಂಡು ಇವತ್ತು ನಮ್ಮ ಧಾರವಾಡದಲ್ಲಿದ್ದಂಥ ಆಧಾರ್ ಸೇವಾ ಕೇಂದ್ರವನ್ನು ಹುಬ್ಬಳ್ಳಿಗೆ ಸ್ಥಳಾಂತರ ಮಾಡಿದ್ದಾರೆ. ಅದರ ವಿರುದ್ಧವಾಗಿ ನಾವು ಇವತ್ತು ಹೋರಾಟವನ್ನು ಮಾಡ್ತಾ ಇದ್ದೀವಿ. ಕೇಂದ್ರ ಮಂತ್ರಿಗಳು ಬರೀ ಹುಬ್ಬಳ್ಳಿ ಹುಬ್ಬಳ್ಳಿ ಅಂತ ವಿಚಾರ ಮಾಡದೆ ಧಾರವಾಡ ಕಡೆನೂ ಸ್ವಲ್ಪ ಗಮನ ಹರಿಸ್ಬೇಕು. ಯಾಕೆಂದ್ರೆ ಧಾರವಾಡ ಸುತ್ತಮುತ್ತ ಇರುವಂತ ಹಳ್ಳಿಗಳಿಂದ ಬರುವಂತ ಮಹಿಳೆಯರಾಗ್ಲಿ, ವೃದ್ಧರಾಗ್ಲಿ, ಸಣ್ಣ ಸಣ್ಣ ಮಕ್ಕಳಾಗ್ಲಿ, ಅವರೆಲ್ಲ ಬಂದವರಿಗೆ ಧಾರವಾಡದಿಂದ ಹುಬ್ಬಳ್ಳಿಗೆ ಹೋಗಿ ಆಧಾರನ ತಿದ್ದುಪಡಿ ಮಾಡೋದಾಗ್ಲಿ, ಏನೇ ಒಂದು ತಿದ್ದುಪಡಿ ಇದ್ರು ಅದನ್ನ ಮಾಡಕ್ಕೆ ಹೋಗ್ಬೇಕಂದ್ರೆ ಬಹಳ ತ್ರಾಸ ಆಗ್ತದೆ. ಹಂಗಾಗಿ ನಾವು ಧಾರವಾಡದಲ್ಲೇ ಇದ ಆಧಾರ್ ಸೇವಾ ಕೇಂದ್ರವನ್ನ ಮರುಸ್ಥಾಪನೆ ಮಾಡ್ಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ.
ಈಗ ನಿಮ್ಗೆ ಯಾವ್ಯಾವ ಸಂಘಟನೆ?
ಇನ್ನು ನಮ್ಮ ಪ್ರಮುಖ ಮುಖಂಡರಾದಂಥ ಎಪ್ಪತ್ನಾಲ್ಕನೇ ಕ್ಷೇತ್ರದ ಪಶ್ಚಿಮ ವಿಧಾನಸಭಾ ಕ್ಷೇತ್ರದ ಮತ್ತು A I C C member ಸದಸ್ಯರಾದಂಥ ನಮ್ಮ ದೀಪಕ್ ಸಂಚೂರಿ ಸರ್ ಅವರ ನೇತೃತ್ವದಲ್ಲಿ ನಾವು ಇವತ್ತ ಉಗ್ರವಾದ ಹೋರಾಟವನ್ನು ಕೈಗೊಂಡಿದ್ದೀವಿ. ಯಾಕಂದ್ರೆ ನಮ್ಮ ಧಾರವಾಡದಲ್ಲಿ ಇರ್ತಕ್ಕಂಥ ಆಧಾರ ಕೇಂದ್ರವನ್ನು ಹುಬ್ಬಳ್ಳಿಗೆ ಸ್ಥಳಾಂತರ ಮಾಡಲಾಗಿದೆ. ಅದಕ್ಕೋಸ್ಕರ ನಾವು ಕೇಂದ್ರ ಸರ್ಕಾರದ ಬಿಜೆಪಿ ವಿರುದ್ಧ ಇವತ್ತ ಡಿ ಸಿ ಕಚೇರಿ ಎದುರು ಧಾರವಾಡದಲ್ಲಿ ನಾವು ಉಗ್ರವಾದ ಹೋರಾಟವನ್ನು ಎಪ್ಪತ್ನಾಲ್ಕನೇ ಕ್ಷೇತ್ರದ ಎಲ್ಲಾ ಮಹಿಳೆಯರು ಕೂಡಿ ಮತ್ತು ಬ್ಲಾಕ್ ಅಧ್ಯಕ್ಷರು, ವಾರ್ಡ್ ಅಧ್ಯಕ್ಷರು ಎಲ್ಲರೂ ನಮ್ಮ ದೀಪಕ್ ಸರ್ ಅವರ ನೇತೃತ್ವದಲ್ಲಿ ಇವತ್ತು ನಾವು ಕೈಗೊಂಡೇವಿ. ಅದಕ್ಕೋಸ್ಕರ ಇಲ್ಲಿ ಧಾರವಾಡದಲ್ಲಿ ನಮ್ಗೆ ಯಾಕೆ ನಮಗೆ ಆಧಾರ ಕೇಂದ್ರ ಬೇಕಂದ್ರೆ ಅಂಗವಿಕಲರಾಗಿರ್ಬೋದು, ವಯಸ್ಕರಾಗಿರ್ಬೋದು, ಗರ್ಭಿಣಿ ಸ್ತ್ರೀಯರಾಗಿರ್ಬೋದು, ಅದಕ್ಕೋಸ್ಕರ ನಮಗ ಧಾರವಾಡದಿಂದ ಹುಬ್ಳಿ ಮಠ ಹೋಗ್ಲಿಕ್ಕೆ ತುಂಬಾ ತೊಂದರೆ ಆಗತ್ತ. ಅದಕ್ಕೋಸ್ಕರ ನಾವು ಎಲ್ಲಾ ಸಾರ್ವಜನಿಕರಿಗೋಸ್ಕರ ನಾವು ಇವತ್ತ ದೀಪಕ್ ಸಂಚೂರಿ ಅವರ ನೇತೃತ್ವದಲ್ಲಿ ನಾವು ಉಗ್ರವಾದ ಹೋರಾಟವನ್ನ ಕೈಗೊಂಡಿದ್ದೀವಿ. ಅದಕ್ಕೋಸ್ಕರ ಇದನ್ನ ಅವರು ದೌಡ ಬೇಗನೆ ತಂದು ನಮಗಿಲ್ಲಿ ಆಧಾರ್ ಕೇಂದ್ರವನ್ನು ಇಲ್ಲೇ ನಿರೂಪಿಸ್ಬೇಕಂತ ಹೇಳಿ, ಇಲ್ಲೇ ಸ್ಥಳಾಂತರಿಸಬೇಕಂತ ಹೇಳಿ ಅವರೆಲ್ಲ ಎಲ್ಲಾನು ಮನೆ ಮನವಿ ಮಾಡ್ಕೊಂಡಿದ್ದೀವಿ ಡಿ ಸಿ ಅವರ ಕಡೆಯಿಂದ. ಅದಕ್ಕೋಸ್ಕರ ಇವತ್ತ ಹೋರಾಟವನ್ನು ಕೈಗೊಂಡಿದ್ದೀವಿ. ನಾನು ಸರ್ವಮಂಗಳ ಪೂಜಾರ್, ನವನಗರ ಬ್ಲಾಕ್ ಅಧ್ಯಕ್ಷ. Thank you.
Dharwad ಜಿಲ್ಲಾ ಅಲಿಮಾರಿ ಬುಡಕಟ್ಟು ಮಹಾಸಭಾ, ಇದು ಧಾರವಾಡ ಜಿಲ್ಲಾ ಅಲೆಮಾರಿ ಬುಡಕಟ್ಟು ಜಿಲ್ಲಾ ಅಧ್ಯಕ್ಷರು ನಾವು ರಾಜಶೇಖರ ಡೊಕ್ಕಣ್ಣವ್ರು ಅಂತೇಳಿ. ಈಗ ಈ ಧಾರವಾಡ ಜಿಲ್ಲಾದಲ್ಲಿ ಆಧಾರ್ ಕಾರ್ಡ್ ಕೇಂದ್ರ ಇದ್ದು ನಮ್ಮ ಅಲೆಮಾರಿ ಸಮುದಾಯ ಸಿಂಧೋಳಿ, ಸುಡಗಾಡಿಸಿದ್ರು, ಆಮೇಲೆ ಜೋಗಿ, ಜಂಗಮ ಪ್ರತಿಯೊಂದು ಸಮುದಾಯ ಏನೈತಿ, ಗಂಟಿಚೋರು ಸಮುದಾಯ ಇಲ್ಲಿದ್ದುಕೊಂಡೇ ನಮ್ಗೆ ಆಧಾರ್ ಕಾರ್ಡ್ ಮಾಡ್ಕೊಳಕ್ಕೆ ಆಗಿಲ್ಲ. ಈಗ ಇಲ್ಲಿದ್ದಂಥ ಕೇಂದ್ರವನ್ನು ತೆಗೆದು ಅಲ್ಲಿ ಹುಬ್ಬಳ್ಳಿಯಲ್ಲಿ ಹಾಕಿದ್ರೆ ಈ ನಮ್ಮ ಬಡ ಸಮುದಾಯ ಏನೈತಿ, ಒಂದು ದಿವಸ ಉಪಜೀವನ ಮಾಡ್ಬೇಕಂದ್ರೆ ಇವತ್ತು ಕೂಲಿಗೆ ಹೋಗ್ಬೇಕು, ಜೀವನ ಮಾಡಬೇಕು. ಇಂಥ ಪರಿಸ್ಥಿತಿಯಲ್ಲಿ ಇದ್ದಂಥ ಜನಾಂಗ ನಾವು ಅಲೆಮಾರಿ ಸಮುದಾಯದವರು. ಈ ಆಧಾರ ಕೇಂದ್ರವನ್ನು ಈ ಧಾರವಾಡ ಸ್ಥಳಾಂತರದಿಂದ ತೆಗೆದು ಹುಬ್ಬಳ್ಳಿ ಸ್ಥಳಾಂತರಕ್ಕೆ ಮಾಡಿದ್ದಕ್ಕೆ ನಮಗೆ ಎಲ್ಲ ತರಗತಿಯಿಂದ ನಮಗೆ ಸಮಸ್ಯೆ ಆಗ್ತಾ ಇದೆ. ನಮ್ಮ ಅಲೆಮಾರಿ ಸಮುದಾಯಕ್ಕೆ ಭಾಳ ಅನ್ಯಾಯ ಆಗಿದೆ. ಮತ್ತು ಈಗ ಏನಿದೆ ಅಂದರೆ ನಮ್ಮ ಧಾರವಾಡ ಜಿಲ್ಲಾಕ್ಕನ ಅದು ಆಧಾರ್ ಕೇಂದ್ರ ಆಗಬೇಕಂತೇಳಿ ನಾವು ಮನವಿ ಮಾಡಿಕೊಂಡ್ವಿ.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕ ವಾಹನ ಖರೀದಿ ಮಾಡಬಹುದು. ನೀವು ಭೇಟಿ ನೀಡಬೇಕಾದ ಸ್ಥಳ old D S P circle, B S L office near K C park, Dharwad. Mobile ಸಂಖ್ಯೆ ಏಳು ಮೂರು ನಾಲ್ಕು ಎಂಟು ಎಂಟು ಎರಡು ಒಂದು ಮೂರು ಒಂದು ಮೂರು, ಒಂಬತ್ತು ಸೊನ್ನೆ ಸೊನ್ನೆ ಎಂಟು ನಾಲ್ಕು ನಾಲ್ಕು ಏಳು ಎರಡು ಎಂಟು ಎಂಟು. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.